ಆ ಅಲೆಗಳ ಸದ್ದು ಎಷ್ಟು ಚೆನ್ನಾಗಿತ್ತು ಗೊತ್ತಾ ಮನು? ಕೇಳ್ತಾ.
ನನಗೆ ಗುರು ಸಮಾನರು. 64ರಲ್ಲಿ ನಾನು ಹುಬ್ಬಳ್ಳಿಯಲ್ಲಿ ಒಂದು 2 ವರ್ಷ RMS ಅಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಬಿಡುವಿನ ವೇಳೆಯಲ್ಲಿ ನಾನು ತಪ್ಪದೆ ಪಾಟೀಲ್ ಪುಟ್ಟಪ್ಪನವರ ಕಾರ್ಯಾಲಯಕ್ಕೆ ಹೋಗ್ತಾ ಇದ್ದೆ. ಅವರ ಜೊತೆಯಲ್ಲಿ ವಿಚಾರ ವಿನಿಮಯ ಮಾಡ್ಕೋತಾ ಇದ್ದೆ. ನನ್ನ ಬರವಣಿಗೆಯನ್ನು ಅವ್ರಿಗೆ ಕೊಡ್ತಾ ಇದ್ದೆ. ಅದರಲ್ಲಿ ಒಳ್ಳೆಯದನ್ನು ಆರಿಸಿ ಅವರು ಪ್ರಕಟಿಸ್ತಾ ಇದ್ದರು. ಅಂಥ ಹಿರಿಯರು ನಾನು ಈಜಿಪ್ಟ್ ಮತ್ತು ಬೇರೆ ಬೇರೆ ಕಡೆ ಸಂಶೋಧನೆಗೆ ಹೋದಾಗ ಮತ್ತು ಆ ಎಲ್ಲ ಸಂಶೋಧನೆಯ ಕಥೆಯನ್ನು ಕಥನ ರೂಪದಲ್ಲಿ ಮತ್ತು ಪ್ರವಾಸದ ರೂಪದಲ್ಲಿ ಬರೆದಾಗ ಆ ಪುಸ್ತಕಕ್ಕೆ ಮೊದಲು ಬಂದ ಪ್ರತಿಕ್ರಿಯೆ ಅಂತ ಅಂದರೆ ಪಾಟೀಲ್ ಪುಟ್ಟಪ್ಪನವ್ರದ್ದು. ಅಂಥ ಹಿರಿಯರು ಪಾಟೀಲ್ ಪುಟ್ಟಪ್ಪನವರು, ಸಹೃದಯಿ ಅವರು ಮತ್ತು ಪಾವೆಮ್ಮ ಆಚಾರ್ಯ ನಾನು ಹುಬ್ಬಳ್ಳಿಯಲ್ಲಿ ಸಂಧಿಸಿದ ಇಬ್ಬರು ಶ್ರೇಷ್ಠ ಪತ್ರಕರ್ತರು. ಈ ಹೊತ್ತು ಅವರ ಹೆಸರಲ್ಲಿ ಅನೇಕ ಜನ ಪತ್ರಕರ್ತರಿಗೆ ಪ್ರಶಸ್ತಿಗಳನ್ನು ನೀಡಿರ್ತಕ್ಕಂಥದ್ದು ನನಗೆ ಅತ್ಯಂತ ಸಂತೋಷದ ವಿಷಯ. ನಾನು ಕೂಡ MA ಆದಮೇಲೆ 1 ವರ್ಷಗಳ ಕಾಲ ಪತ್ರಿಕೋದ್ಯಮವನ್ನು ಓದಿದ್ದೇನೆ. ಪ್ರಜಾವಾಣಿಯಲ್ಲೂ ಕೂಡ ನಾನು ಕೆಲಸ ಮಾಡಿದ್ದೇನೆ. ಇಂಟರ್ನ್ಶಿಪ್ ಕೂಡ ಅಲ್ಲೇ ಮಾಡಿದ್ದು ನಾನು. ಮುಂದೆ ನಾನು ಕನ್ನಡ ಅಧ್ಯಾಪಕನಾಗಿ ಸೇವೆಗೆ ತೊಡಕೊಂಡೆ. ಪತ್ರಕರ್ತರು ಸಾಮಾನ್ಯವಾಗಿ ಯಾವ ಪಕ್ಷಕ್ಕೂ ಯಾವ ಪಂಥಕ್ಕೂ ಬದ್ಧವಾಗಿ ಇರದೆ ಸ್ವತಂತ್ರವಾದಂಥ ಅಭಿಪ್ರಾಯವನ್ನು ಪಡ್ಕೋಬೇಕು, ಅಭಿಪ್ರಾಯವನ್ನು ಹೊಂದಿರಬೇಕು ಮತ್ತು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡೋದಕ್ಕೆ ಪತ್ರಕರ್ತರು ಮಾಡಬೇಕಾದಂಥ ಬರವಣಿಗೆ ಇದೆಯಲ್ಲ, ಆ ಹೊಣೆಗಾರಿಕೆ ಅತ್ಯಂತ ದೊಡ್ಡದು. ಯಾರ ಪರವಾಗಿಯೂ ಕೂಡ ವಾದಿಸದೆ ಅವರು.